ಪ್ರಥಮವಾಗಿ ಎಲ್ಲರಿಗೂ ಆತ್ಮೀಯವಾಗಿ ನಮಿಸುತ್ತಾ, ನನ್ನ ಹೆಸರು ಅರ್ಚನಾ K, M S C M Ed KSET. ಈಗಿನ ಪ್ರಸ್ತುತ ಸಂದರ್ಭದಲ್ಲಿ ನಾವು ಯಾವ ಥರ ನಡ್ಕೊಳ್ತಿದ್ದೀವಿ ಅಂದರೆ, ನಾನು ಮಾತಾಡಬೇಕಾಗಿರೋ ವಿಷಯ ಪೋಷಕರಿಗೂ ಮತ್ತು ಮಕ್ಕಳಿಗೂ ಸೇರಿಸಿ. ನಾನು ಈ ವಿಡಿಯೋವನ್ನು ಎಕ್ಸಾಕ್ಟಾಗಿ ವಿದ್ಯಾರ್ಥಿಗಳಿಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಅದರೊಂದಿಗೆ ಪೋಷಕರು ಕೂಡ ಅವ್ರ ಜೊತೆ ಕುಳಿತುಕೊಂಡು ಈ ವಿಡಿಯೋನ ವೀಕ್ಷಣೆ ಮಾಡಬಹುದು. ಈ ವಿಡಿಯೋದ ನಂತರ ನಿಮಗೆ ಗೊತ್ತಾಗುತ್ತೆ ನಮ್ಮ ಆಲೋಚನೆಯಲ್ಲಿ ನಾವು ಎಷ್ಟು ಬದಲಾವಣೆ ಮಾಡ್ಕೋಬೇಕು ಅಂತ. ಈಗಿನ ಸಂದರ್ಭದಲ್ಲಿ ಪೋಷಕರು ತುಂಬ ಬ್ಯುಸಿಯಾಗಿದ್ದಾರೆ. ಮಕ್ಕಳ ಕಡೆ ಗಮನ ಕೊಡುವಷ್ಟು ಟೈಮ್ ಇಲ್ಲ ಅವರಲ್ಲಿ. ಮಕ್ಕಳು ಅಷ್ಟೇ, ಮೊಬೈಲ್, ಟ್ಯೂಷನ್ಸ್, ಕಾಲೇಜ್ ಅಷ್ಟೇ. ಪೋಷಕರ ಜೊತೆ ಮಾತನಾಡೋ ಒಂದು ವಿನಯ ಕೂಡ ಇಲ್ಲ, ಸಂಯಮ ಕೂಡ ಇಲ್ಲ. ಹಾಗಾದಾಗ ಪೋಷಕರೇ ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಒಂದು ವರ್ಷಕ್ಕೆ ಬರುವ ಬೆಳೆಗೋಸ್ಕರ ಒಂದು ವರ್ಷಕ್ಕೆ ಬರುವ ಬೆಳೆಗೋಸ್ಕರ ಅಷ್ಟೆಲ್ಲ ಹೋರಾಟ ಮಾಡ್ತೀವಿ. ಒಂದು ತಿಂಗಳಿನ ಸಂಬಳಕ್ಕೋಸ್ಕರ ಅದು ನಮ್ಮ ಭವಿಷ್ಯವನ್ನ ನೀಡುತ್ತೆ. ಆ ದುಡ್ಡು ಬಂದ್ರೆ ನಾವು ಮನೆ ಕಟ್ಬೋದು, ಎಲ್ಲ ಮನೆ ಕಟ್ಟೋದಕ್ಕೋಸ್ಕರ ಎಷ್ಟೆಲ್ಲ ಹೋರಾಟ ಮಾಡ್ತೀವಿ. ಅದು ನಮ್ಮ ಫ್ಯೂಚರ್, ನಮ್ಮ ಭವಿಷ್ಯ ಅಂತ. ಹಾಗಾದ್ರೆ ನಮ್ಮ ಮಕ್ಕಳು ನಮ್ಗೆ ಏನಾಗ್ಬೇಕು? ನಮ್ಮ ಭವಿಷ್ಯ ಅವರು. ಒಂದು ವರ್ಷದ ಬೆಳೆಗೋಸ್ಕರ ಹೊಲದಲ್ಲಿ ನಾವು ಕಷ್ಟಪಡೋದೇ ನಿಜ ಆದ್ರೆ, ನಮ್ಮ ಭವಿಷ್ಯದ ಕನಸಾಗಿರುವ ನಮ್ಮ ಮಕ್ಕಳಿಗೋಸ್ಕರ ನಾವು ಸಮಯವನ್ನ ಇಡೋದು ತಪ್ಪ? ಸಮಯವನ್ನ ಇಡ್ಲೇಬೇಕಾಗಿದೆ. ಆ ವಿದ್ಯಾರ್ಥಿಗಳ, ನಮ್ಮ ಮಕ್ಕಳ ಕೆಲವು ಸಂದರ್ಭಗಳಲ್ಲಿ ನಾವು ಅವರಿಗೆ ಧೈರ್ಯವನ್ನ ಹೇಳಬೇಕಾಗಿದೆ. ಈಗ ನಾವು ಮೇನ್ ಸಮಸ್ಯೆಯನ್ನ ವಿದ್ಯಾರ್ಥಿಗಳಲ್ಲಿ ಅಥವಾ ನಮ್ಮ ನಮ್ಮ ಮಕ್ಕಳಲ್ಲಿ ನೋಡೋದಾದ್ರೆ, ಅವರು ಬಹಳಷ್ಟು ಸಮಯದಲ್ಲಿ ಸೋಲನ್ನ ಅನುಭವಿಸ್ತಾರೆ. ಸೋಲನ್ನ ಅನುಭವಿಸ್ತಾ ಅನುಭವಿಸ್ತಾ ಅವ್ರು ಏನ್ ಮಾಡ್ತಾರೆ, ಕೀಳಿರಿಮೆಯನ್ನ ಹೊಂದುತ್ತಾರೆ, ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಈಗ ಬಹಳ ಕಾಮನ್ ಆಗಿ ಕಾಣುವಂತ ಒಂದು ಸಮಸ್ಯೆ ಇದು. ಆಗ ನಾವು ಪೋಷಕರಾಗಿ ಏನ್ ಮಾಡ್ತೀವಿ, ಅವರಿಗೆ ಬೈತೀವಿ, ಏಯ್ ನಿನ್ ಕೈಲಿ ಏನೂ ಆಗಲ್ಲ, ನೀನು ದಡ್ಡ ಇದೆಯಾ, ಏನೂ ಆಗಲ್ಲ, ನೋಡು ಪಕ್ಕದ ಮನೆ ಮಕ್ಕಳು ನೋಡ್ರಿ, ಅವ್ರ ಮನೇಲಿ ಎಷ್ಟು ಚೆನ್ನಾಗಿ ಓದ್ತಿದ್ದಾರೆ, ಎಂತೆಲ್ಲ ಸಾಧನೆ ಮಾಡಿದ್ದಾರೆ, ನಿನ್ ಕೈಯಿಂದ ಏನಾಗುತ್ತೆ ಅಂತ ಬೈತೀವಿ. ಇದರಿಂದ ಏನಾಗುತ್ತೆ, ನಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತೆ, ನಮ್ಮ ಮಕ್ಕಳು ಡಿಪ್ರೆಷನ್ಗೆ ಹೋಗ್ತಾರೆ, ಏನೂ ಸಾಧನೆ ಮಾಡಲಾರ್ದಂತ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಉಳ್ಕೊಂತಾರೆ. ಹಾಗಾದ್ರೆ ಮೇನ್ ಪೋಷಕರು ಅಂತಹ ವಿ ನಮ್ಮ ಮಕ್ಕಳು ಸೋತಂತ ಸಂದರ್ಭದಲ್ಲಿ ಅಥವಾ ಅವರ ಅಪಮಾನಕ್ಕೆ ಈಡಾದಂಥ ಸಂದರ್ಭದಲ್ಲಿ, ಕೀಳಿರಿಮೆಯ ಸಂದರ್ಭದಲ್ಲಿ ಪೋಷಕರು ಎಂತಹ ಪಾತ್ರವನ್ನು ವಹಿಸ್ಬೇಕು ಗೊತ್ತಾ? ತುಂಬಾ ಅತಿ ಮುಖ್ಯ ಪಾತ್ರವನ್ನ ಆ ಸಂದರ್ಭದಲ್ಲಿ ವಹಿಸ್ಬೇಕಾಗುತ್ತೆ. ಪೋಷಕರೇ ಮತ್ತು ಮಕ್ಕಳೇ, ನೀವೆಲ್ಲ ಜೊತೆಗೂಡಿ ಕೇಳಿ ಈ ವಿಡಿಯೋವನ್ನ. ನಾನು ಒಂದು ಚಿಕ್ಕ ಕಥೆಯನ್ನ ಹೇಳೋಕೆ ಇಷ್ಟಪಡ್ತೀನಿ.
ಒಂದು ಚಿಕ್ಕದಾದ ಒಂದು ಕುಟುಂಬ, ಅಲ್ಲಿ ಒಬ್ಬ ತಂದೆ ಮಗಳು. ಮಗಳು ಡಿಗ್ರಿಯನ್ನ ಮುಗಿಸಿರ್ತಾಳೆ. ಆಗ ತಾನೇ ಡಿಗ್ರಿಯನ್ನ ಮುಗಿಸಿ ತನ್ನ ತನ್ನ ಮಗಳ ಆಸೆಯನ್ನ ಆ ತಂದೆ ಕೇಳ್ತಾನೆ. ಅವಾಗ ಮಗಳು ಹೇಳ್ತಾಳೆ, ನಾನು ಕೆ ಎಸ್ ಪಾಸ್ ಆಗ್ಬೇಕು ಅಂತ. ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾಳೆ, ಪ್ರಿಲಿಮ್ಸ್ ಪಾಸ್ ಆಗ್ತಾ ಇರುತ್ತೆ, ಆದ್ರೆ ಮೇನ್ಸ್ ಪಾಸ್ ಆಗ್ತಿರಲ್ಲ, ಎಲಿಜಿಬಲ್ ಆಗ್ತಾ ಇರಲ್ಲ. ಆಗ ಬಹಳಷ್ಟು ಡಿಪ್ರೆಷನ್ಗೆ ಹೋಗಿರ್ತಾಳೆ, ಊಟನೂ ಸರಿಯಾಗಿ ಮಾಡ್ತಿರಲ್ಲ, ಟಿವಿನೂ ನೋಡ್ತಿರಲ್ಲ, ಫ್ರೆಂಡ್ಸ್ ಜೊತೆನೂ ಸೇರ್ತಾ ಇರಲ್ಲ. ಆಗ ನೋಡಿ ಆ ತಂದೆಯ ಮಗಳಿಗೆ ಬೈಬೋದಿತ್ತು, ನಿನ್ ಕೈಲಿ ಏನೂ ಆಗಲ್ಲ ಬಾ, ನಿನ್ ಮದುವೆ ಮಾಡ್ಸೋಣ, ಮದುವೆ ಆಗಿ ಆರಾಮಾಗಿರು ಅಂತ. ಬಟ್ ಆ ತಂದೆ ಏನ್ ಮಾಡ್ತಾರೆ, ಆ ಟೈಮಲ್ಲಿ ಆ ಹುಡುಗಿಯ ಕೈ ಹಿಡಿದು ಧೈರ್ಯ ಹೇಳ್ತಾರೆ. ಮಗು ಬಾ ಇಲ್ಲಿ ಅಂತ ಮಗಳನ್ನ ಕರೀತಾರೆ. ಏನಪ್ಪಾ ಅಂತ ಕೇಳಿದಾಗ, ಮಗು ನೀನು ಈಗ್ಲೇ ಹೋಗಿ ನಾವು ಅಡಿಗೆ ಮನೆಗೆ ಹೋಗೋಣ, ನಾನು ಕೆಲವು ಪ್ರಯೋಗಗಳನ್ನ ಹೇಳ್ತೀನಿ, ನೀನ್ ಮಾಡ್ಬೇಕು ಅಂತ. ಆಗ ಮಗಳು ಹೇಳ್ತಾಳೆ, ಅಪ್ಪ ನನ್ಗೆ ಸಾಕಾಗಿದೆ ಓದಿ ಓದಿ ನಾನು ಫೇಲ್ಯೂರ್ ಆಗಿ ಆಗಿ, ಇನ್ನೂ ನಿಂದೇನ್ ಕತೆ ಅಂತ. ಯಾಕಂದ್ರೆ ಆ ಸಂದರ್ಭದಲ್ಲಿ ಯುವಕರಾದಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಆ ಒಂದು ಪೇಷನ್ಸ್ ತಾಳ್ಮೆ ಇರಲ್ಲ. ಬಟ್ ತಂದೆ ತಾಯಿ ಹೆಚ್ಚಿಗೆ ತಾಳ್ಮೆ ತಗೊಂಡು ನಾವು ಪೇಷನ್ಸ್ ಇಂದ ಮುಂದುವರಿಬೇಕು. ಆಗ ಆ ತಂದೆ ಏನ್ ಮಾಡ್ತಾನೆ, ಆ ಮಗಳನ್ನ ಕಿಚನ್ಗೆ ಕರ್ಕೊಂಡು ಹೋಗ್ತಾನೆ. ಮಗು ನಾನು ಹೇಳ್ತೀನಲ್ಲ ಆ ತರ ಮಾಡು, ನೀನು ಸ್ವಲ್ಪ ಸಮಯ ನನಗೋಸ್ಕರ ಕೊಡಮ್ಮ, ನೀನು ನನ್ನ ಆಸೆಯಂತೆ ಇರು ಅಂತ. ಅವಾಗ ಮಗಳು ಹೇಳ್ತಾಳೆ, ಆಯ್ತಪ್ಪ ನಿಂದೇನ್ ಗೋಳು ಬೇಗ ಹೇಳು ಅಂತ. ಆಗ ಹೋದಾಗ ಮಗು ನೀನು ಸ್ಟವ್ ಹಚ್ಚಿ ಮೂರು ಪಾತ್ರೆ ತಗೋ, ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಆಲೂಗಡ್ಡೆನ ಬೇಯೋದಕ್ಕಿಡು, ಇನ್ನೊಂದು ಪಾತ್ರೆ ಸ್ಟವ್ ಹಚ್ಚಿ ಇನ್ನೊಂದು ಪಾತ್ರೆ ಇಟ್ಟು ಅದರಲ್ಲಿ ಮೊಟ್ಟೆ ಕುದಿಯೋದಕ್ಕಿಡು, ಇನ್ನೊಂದು ಪಾತ್ರೆಯಲ್ಲಿ ಟೀ ಪುಡಿಯನ್ನ ಹಾಕಿ ಇಡು ಅಂತ. ಅವಾಗ ಮಗಳು ಹೇಳ್ತಾಳೆ, ಅಪ್ಪ ಏನಪ್ಪ ನಿಂದೆಲ್ಲ ಅಂತ. ನಾನು ಹೇಳಿದ ರೀತಿ ಮಾಡಮ್ಮ ಅಂತ ಹೇಳ್ತಾರೆ. ಎಷ್ಟು ವಿನಯದಿಂದ ಎಷ್ಟು ಪ್ರೀತಿಯಿಂದ ನಾವು ಮಕ್ಕಳನ್ನ ಓಲೈಸ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಆ ಕುದಿಯೋದಕ್ಕೆ ಸ್ಟಾರ್ಟ್ ಆಯ್ತು ಆಲೂಗಡ್ಡೆ, ಮೊಟ್ಟೆನೂ ಕುದಿಯೋದಕ್ಕೆ ಸ್ಟಾರ್ಟ್ ಆಯ್ತು, ಟೀ ಪುಡಿನೂ ಕುದಿಯೋದಕ್ಕೆ ಸ್ಟಾರ್ಟ್ ಆಯ್ತು, ಎಲ್ಲ ಆಫ್ ಆಯ್ತು, ಎಲ್ಲ ಆಫ್ ಮಾಡಿದ್ರು ಸ್ಟವ್ನ. ಆಯ್ತೇನಪ್ಪ ನಾನು ಹೋಗ್ಬೇಕು, ನಾನು ಪ್ರಿಪೇರ್ ಆಗ್ಬೇಕು ಕೆ ಎಸ್ಗೆ, ನನಗಂತೂ ಸಾಕಾಗಿದೆ ಅಂತ ಹೇಳ್ತಾಳೆ. ಮಗು ಸ್ವಲ್ಪ ಹೇಳೋದನ್ನ ತಾಳ್ಮೆಯಿಂದ ಕೇಳು ಅಂದಾಗ ಆ ಮಗು ಹೇಳ್ತಾಳೆ, ಆಯ್ತು ಹೇಳಪ್ಪ ಅಂತ. ನೋಡು ಮಗು, ಇಲ್ಲಿ ಒಂದು ಪಾತ್ರೆಯಲ್ಲಿ ನಾವು ಆಲೂಗಡ್ಡೆಯನ್ನ ಇಟ್ಟಿದೀವಲ್ಲ, ಅದು ಕುದ್ದು ಕುದ್ದು ಏನಾಯ್ತು, ಗಟ್ಟಿ ಆಯ್ತು. ಗಟ್ಟಿ ಇರೋದು ಮೆತ್ತಗಾಯ್ತು. ಫಸ್ಟ್ ಗಟ್ಟಿ ಇತ್ತದು, ಕುದ್ದು ಕುದ್ದು ಮೆತ್ತಗಾಯ್ತು. ಬೇಕಿದ್ರೆ ಮುಟ್ಟಿ ನೋಡೋದು, ಸ್ಮ್ಯಾಶ್ ಮಾಡಿದ್ರೆ ಮೆತ್ತಗಿದೆ. ಇಲ್ಲಿ ನೋಡು ಮೊಟ್ಟೆ, ಅದ್ರೊಳಗೆ ಒಂದು ದ್ರವ ಇತ್ತು, ಆ ದ್ರವ ಏನಾಯ್ತು, ಕುದ್ದು ಕುದ್ದು ಗಟ್ಟಿ ಆಯ್ತು, ಅಸ್ತಿತ್ವವನ್ನ ಪಡೆದುಕೊಳ್ತು. ಆದ್ರೆ ಇನ್ನೊಂದು ಪಾತ್ರೆಗೆ ಹೋಗಿ ನೋಡಿ, ಅಲ್ಲಿ ಆ ಇನ್ನೊಂದು ಪಾತ್ರೆಯಲ್ಲಿ ಟೀ ಪುಡಿ ಹಾಕಿದ್ವಲ್ಲ, ಅದು ನೋಡು ರೂಮೆಲ್ಲ ಎಷ್ಟು ಘಮ ಘಮ ಅಂತ ಇದೆ, ಟೀ ಪುಡಿ ಸುವಾಸನೆ ಸುವಾಸನೆ ಬಂದಿದೆ. ಇದರಿಂದ ನಿನ್ಗೆ ಏನ್ ಅರ್ಥ ಆಯ್ತು ಮಗು ಅಂದ್ರೆ, ಹೇಳಪ್ಪ ನನ್ಗೇನು ಅರ್ಥ ಆಗ್ತಿಲ್ಲ ಅಂದಾಗ, ನೋಡು ಮಗು, ನಾವು ಜೀವನದಲ್ಲಿ ಮೂರು ರೀತಿಯ ವ್ಯಕ್ತಿಗಳನ್ನ ನೋಡ್ತೀವಿ. ಕಷ್ಟ ಬಂದಾಗ ಕುಗ್ಗಿ ಹೋಗ್ತಾರೆ, ಕೆಲವೊಬ್ರು ಕಷ್ಟ ಬಂದಾಗ ಅದೇ ಕಷ್ಟವನ್ನ ಬಲ ಮಾಡಿಕೊಂಡು ಅಸ್ತಿತ್ವವನ್ನ ಪಡೆದುಕೊಳ್ತಾರೆ. ಕೆಲವೊಬ್ಬ ವ್ಯಕ್ತಿಗಳು ಅಸ್ತಿತ್ವವನ್ನ ಪಡೆದುಕೊಂಡು ತಮ್ಮ ಅಸ್ತಿತ್ವದ ರೂಪವನ್ನ ಪ್ರಪಂಚಕ್ಕೆ ಪ್ರಸ್ತುತಪಡಿಸ್ತಾರೆ.
ಹಾಗಾದ್ರೆ ನೀನು ಏನ್ ಮಾಡ್ಬೇಕಂತಿದೀಯಾ ಹೇಳಮ್ಮ, ನಾನು ನಿನ್ಗೆ ಜಾಸ್ತಿ ಹೇಳಲ್ಲ, ಯಾಕಂದ್ರೆ ನೀವು ಬೆಳೆದಂತ ಮಕ್ಕಳು, ನಿಮಗೆ ತಿಳುವಳಿಕೆ ಇದೆ ಅಲ್ವಾ ಅಂದಾಗ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಏನಂತ, ಹೌದಲ್ವಾ, ನನಗೂ ಒಂದು ಯೋಚನೆ ಮಾಡೋ ಶಕ್ತಿ ಇದೆ ಅಪ್ಪ, ಹಾಗಾದ್ರೆ ನಾನು ನಾನು ಏನಾಗಿದ್ದೀನಿ ಅಂದ್ರೆ ಇಷ್ಟು ದಿನ ಈ ಆಲೂಗಡ್ಡೆ ತರನೇ ಗಟ್ಟಿ ಇದ್ದೀನಿ ಗಟ್ಟಿ ಇದ್ದೀನಿ ಅನ್ಕೊಂಡು ಕೆ ಎಸ್ ಅಲ್ಲಿ ಮೇನ್ಸ್ ಅಲ್ಲಿ ಫೇಲ್ ಆಗಿ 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 ಅಸ್ತಿತ್ವವನ್ನ ಕಳ್ಕೊಂಡ್ಬಿಟ್ಟಿದ್ನಲ್ವಾ, ಬಹಳ ಒಂದು ಕೀಳಿರಿಮೆಯನ್ನ ಪಡ್ಕೊಂಡು ನನ್ನ ಕೈಲಿ ಆಗೋದೇ ಇಲ್ಲ ಅನ್ಕೊಂಡಿದ್ದೆ. ಬಟ್ ಈಗ ಗೊತ್ತಾಗ್ತಿದೆ, ಈ ಮೊಟ್ಟೆ ಇದೆ ಅಲ್ವಾ, ಇದೇ ತರ ಮನಸ್ಸಿನಲ್ಲಿ ನಾನು ಹೊರಗಡೆ ಗಟ್ಟಿ ಇದ್ದೆ, ಶಲ್ ತರ ಗಟ್ಟಿ ಇದ್ದೆ, ಗಟ್ಟಿ ಇದ್ದೀನಿ, ಒಳಗಡೆ ನಾನು ಆಂತರಿಕವಾಗಿ ಸ್ವಲ್ಪ ಮೆತ್ತಗಿದ್ದೆ ಅನ್ಸುತ್ತೆ, ಈ ದ್ರವ ರೂಪದಲ್ಲಿದ್ದಂಗೆ. ಈಗ ನಾನು ಈ ಕೆ ಎಸ್ ಅಲ್ಲಿ ಮೇನ್ಸ್ ಆಗಿಲ್ಲ ಅಂತ ಬೇಜಾರಲ್ಲಿ ನಾನು ಅಸ್ತಿತ್ವವನ್ನು ಪಡ್ಕೋಬೇಕಾಗಿದೆ. ನಂತರ ಆ ಅಸ್ತಿತ್ವವನ್ನ ಪಡ್ಕೊಂಡು ನಾನು ಈ ಟೀ ಪುಡಿ ಹೇಗೆ ನೀರಲ್ಲಿ ಬೆರೆತು ಸುವಾಸನೆಯನ್ನ ಹರಡಿತೋ ಅದೇ ತರ ನನ್ನ ಗೆಲುವನ್ನ, ನನ್ನ ಸಾಧನೆಯನ್ನ ಮಾದರಿಯಾಗಿ ಪ್ರಪಂಚಕ್ಕೆ ನಾನು ಹರಡಬೇಕಿದೆ. ಈಗ ಅರ್ಥ ಆಯ್ತು ಅಂತ. ಆ ಸಂದರ್ಭದಲ್ಲಿ ಆ ಮಗುವಿನಿಂದನೇ ಉತ್ತರ ಪಡ್ಕೊಂಡಾಗ ಆ ಮಕ್ಕಳಲ್ಲಿ ಎಷ್ಟು ಸಂತೋಷ ಇರುತ್ತೆ ಅಂತ ಆ ತಂದೆಗೆ ಗೊತ್ತಾಯ್ತು. ಹಾಗಾದ್ರೆ ನಾವು ನಮ್ಮ ಮಕ್ಕಳು ಸೋತಾಗ ನಾವು ಆ ಮಕ್ಕಳಿಗೆ ಕೆಲವೊಂದು ಉದಾಹರಣೆ ಕೊಟ್ರೆ ಸಾಕು, ಆ ಮಗು ಎಷ್ಟು ಖುಷಿಯಾಗುತ್ತೆ ಅಂದ್ರೆ, ನನ್ನ ಜೊತೆ ನನ್ನ ತಂದೆ ಇದ್ದಾರೆ, ನನ್ನ ತಾಯಿ ಇದ್ದಾರೆ, ನಾನು ಸೋತಾಗ ನನಗೆ ಧೈರ್ಯವನ್ನ ಹೇಳುವಂತವ್ರು ಇದ್ದಾರೆ ಅಂತ. ಅದೇ ತರ ಕೆಲವೊಂದು ಮಕ್ಕಳು, ಈಗ ನಾನು ಮಕ್ಕಳ ವಿಷಯಕ್ಕೆ ಸ್ಟೂಡೆಂಟ್ಸ್ ಅಥವಾ ವಿದ್ಯಾರ್ಥಿಗಳ ಹತ್ರ ಬಂದಾಗ ಹೇಳ್ತೀನಿ, ಬಹಳಷ್ಟು ಸಲ ನಾವೇನ್ ಮಾಡ್ತೀವಿ, ಪೋಷಕರನ್ನ ದೂಷಿಸ್ತೀವಿ. ಏ ಮನೆಗೆ ಹೋದಾಗ ಕಸ ಅನ್ನು ಅಂತಾರೆ, ಪಾತ್ರೆ ತೆಗ್ದಿಡು ಅಂತಾರೆ. ಹಾಗಾದಾಗ ಏನ್ ಮಾಡ್ಬೇಕು? ಆ, ಬಹಳ ಸಿಟ್ಟು ಬರುತ್ತೆ ನಿಮ್ಗೆ. ಏ ನಮ್ಮಪ್ಪ ನೋಡು ನಂಗೆ ಎಷ್ಟು ಕೆಲಸ ಹೇಳ್ತಾರೆ, ಯಾವಾಗ್ಲೂ ಬೈತಿರ್ತಾರೆ, ಆ ಫ್ಯಾನ್ ಆಫ್ ಮಾಡು, ಆ ಬುಕ್ಸ್ ತೆಗ್ದಿಡು, ಅಲ್ಲೆಲ್ಲ ಬ ಸ್ಲಿಪ್ಪರ್ಸ್ ನೀಟಾಗಿ ಬಿಟ್ಟು ಬಾ, ಒಳಗ್ ಬರ್ಬೇಕಾದ್ರೆ ಕಾಲ್ ತೊಳ್ಕೊಂಡ್ ಬಾ ಅಂತ ಅಮ್ಮ ಅಂತಾರೆ, ಊಟ ಮಾಡಿದ ತಟ್ಟೆಯನ್ನ ವಾಶ್ ಬೇಸಿನಲ್ಲಿ ಇಡು ಅಂತ ಬೈತಾನೆ ಇರ್ತಾರಲ್ವಾ, ನಮಗಂತ ಸಾಕಾಗಿದೆ ಅಂತ ನೀವು ಬೇಜಾರಾಗಿರ್ತೀರಿ. ಆದ್ರೆ ನಾನು ಇನ್ನೊಂದು ಕತೆ ಹೇಳೋಕೆ ಇಷ್ಟಪಡ್ತೀನಿ. ಒಂದು ಇಪ್ಪತ್ನಾಲ್ಕು ವರ್ಷದ ಒಂದು ಹುಡುಗ, ಆ ಹುಡುಗ ಒಂದು ಇಂಟರ್ವ್ಯೂ ಹೋಗಿರ್ತಾನೆ. ಎಕ್ಸಾಕ್ಟ್ ಒಂಬತ್ತು ಗಂಟೆಗೆ ಇಂಟರ್ವ್ಯೂ ಇರುತ್ತೆ. ಆ ಹುಡುಗಗೆ ಎಷ್ಟು ಟೈಮ್ ಸೆನ್ಸ್ ಇತ್ತು ಅಂದ್ರೆ ಎಂಟೂವರೆಗೆ ಹೋಗಿರ್ತಾನೆ. ಎಂಟೂವರೆಗೆ ಹೋದ ತಕ್ಷಣ ಅಲ್ಲಿ ಒಂದು ಆಫೀಸ್ ಹಾಲ್ ಇತ್ತು, ಇಂಟರ್ವ್ಯೂ ಹಾಲ್. ಅಲ್ಲೆಲ್ಲ ಪೇಪರ್ಸ್ ಚಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ, ಬುಕ್ಸ್ ಎಲ್ಲ ನೀಟಾಗಿ ಟೇಬಲ್ ಮೇಲೆ ಜೋಡಿಸಿರಲ್ಲ, ಫ್ಯಾನ್ ಎಲ್ಲ ಆನ್ ಇರುತ್ತೆ. ಆ ಹುಡುಗ ಏನ್ ಮಾಡ್ತಾನೆ, ಬಂದು ಬೇಗ ಫ್ಯಾನ್ ಆಫ್ ಮಾಡಿ ಆ ಪೇಪರ್ಸ್ನೆಲ್ಲ ನೀಟಾಗಿ ಟೇಬಲ್ ಮೇಲೆ ಜೋಡಿಸಿಟ್ಟು, ಆ ಬುಕ್ಸ್ನೆಲ್ಲ ನೀಟಾಗಿ ಜೋಡಿಸಿಟ್ಟು ಹೊರಗಡೆ ಹೋಗಿ ಲೈನ್ನಲ್ಲಿ ಕುಳಿತುಕೊಂತಾನೆ. ಫಸ್ಟ್ ಇಂಟರ್ವ್ಯೂ ಹುಡುಗ ಆ ಹುಡುಗನೇ. ನಂತರ ಬಂದವರೆಲ್ಲ ಒಂಬತ್ತುವರೆ, ಹತ್ತು ಗಂಟೆ, ಹತ್ತುವರೆಗೆಲ್ಲ ಬಂದು ಕುತ್ಕೊಂತಾರೆ. ಆಗ ಅಲ್ಲಿ ಆಫೀಸರ್ಸ್ ಬಂದು ಇಂಟರ್ವ್ಯೂಗೆ ಫಸ್ಟ್ ಅದೇ ಹುಡುಗನೇ ಅಲ್ವಾ ಬಂದಿರೋದಂತ ಕರೀತಾರೆ. ಆ ಹುಡುಗಗೆ ಇಂಟರ್ವ್ಯೂ ತಗೋಬೇಕಾದ್ರೆ ಹತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಹುಡುಗ ಸ್ವಲ್ಪ ಹತ್ತು ಪ್ರಶ್ನೆಗಳಿಗೆ ಆರು ಪ್ರಶ್ನೆಗೆ ಮಾತ್ರ ಸರಿಯಾಗಿ ಉತ್ತರಿಸ್ತಾರೆ, ಇನ್ನು ನಾಲ್ಕು ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಲ್ಲ. ಆ ಹುಡುಗ ಅನ್ಕೊಂತಾನೆ, ಓ ನನಗೇನು ಈ ಜಾಬ್ ಸಿಗಲ್ಲಪ್ಪ, ಏ ಕನ್ಫರ್ಮ್ ಅಂತ ಮನೇಲಿ ಹೋಗಿ ನಾನು ನಿಜ ಅಪ್ಪ ಅಮ್ಮನ ಹತ್ರ ನಿಜ ಬೈಸ್ಕೊಂತೀನಿ ಅಂತ ನಗ್ ನಗ್ತಾ ಹೋಗ್ತಾನೆ. ಆವಾಗ ಆ ಹುಡುಗ ಹೇಳ್ತಾರೆ, ನೋಡಿ ಇಂಟರ್ವ್ಯೂ ಎಲ್ಲ ಫಿನಿಶ್ ಆದ್ಮೇಲೆ We can announce, ನಾವು ಅನೌನ್ಸ್ ಮಾಡ್ತೀವಿ ರಿಸಲ್ಟ್ನ, ನೀವು ವೇಟ್ ಮಾಡಿ ಹೊರಗಡೆ ಅಂತ ಕಳಿಸ್ತಾರೆ. ಆ ಹುಡುಗ ಹೊರಗಡೆ ಕುತ್ಕೊತಾನೆ, ಎಲ್ಲರದು ಇಂಟರ್ವ್ಯೂ ಆಗುತ್ತೆ. ನಂತರ ಇಂಟರ್ವ್ಯೂ ರಿಸಲ್ಟ್ ಅನೌನ್ಸ್ ಮಾಡಬೇಕಾದ್ರೆ ಆ ಹುಡುಗನ ಹೆಸರನ್ನು ಅನೌನ್ಸ್ ಮಾಡ್ತಾರೆ. ಆ ಹುಡುಗ ಫುಲ್ ಆಶ್ಚರ್ಯ, ಏನಿದು ನನ್ನ ಹೆಸರನ್ನ ಅನೌನ್ಸ್ ಮಾಡ್ತಿದ್ದಾರೆ, ನನಗೆ ಜಾಬ್ ಆಗಿದೆಯಾ? ಒಳಗಡೆ ಹೋಗಿ ಮ್ಯಾನೇಜರ್ ಹತ್ರ ಮಾತಾಡ್ತಾನೆ ಆ ಹುಡುಗ, ಸರ್ ನೀವು ಹತ್ತು ಪ್ರಶ್ನೆಯಲ್ಲಿ ನಾನು ಬರೀ ಕೇವಲ ಆರು ಪ್ರಶ್ನೆಗಷ್ಟೇ ಉತ್ತರ ನೀಡಿದ್ದು, ಆದರೂ ನಾನು ಹೆಂಗೆ ಸೆಲೆಕ್ಟ್ ಆದೆ ಸರ್ ಅಂತ. ನೋಡಿ, ನೀವು ಇಂಟರ್ವ್ಯೂಗೆ ಎಂಟುವರೆಗೆ ಬಂದ್ರಲ್ಲ, ಆಗಿಂದನೇ ನಾವು ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ನೀವು ಬಂದು ಆ ಪೇಪರ್ಸ್ನ ಜೋಡಿಸಿ ಫ್ಯಾನೆಲ್ಲ ಆಫ್ ಮಾಡಿ ಬುಕ್ಸ್ನ ಜೋಡಿಸಿದಾಗ ನಿಮ್ಮಲ್ಲಿರೋ ಶಿಸ್ತಿನ ಗುಣವನ್ನು ನಾವು ಮೆಚ್ಚಿದ್ದೀವಿ. ನಿಮ್ಮಂತಹ ಒಬ್ಬ ಶಿಸ್ತಿನ ವ್ಯಕ್ತಿ ನಮ್ಮ ಆಫೀಸಲ್ಲಿದ್ದರೆ ಉಳಿದವರು ಶಿಸ್ತನ್ನು ಕಲಿತಾರೆ, ಆ ಶಿಸ್ತಿನ ನಿಯಮಗಳನ್ನು ಪಾಲಿಸ್ತಾರೆ, ಒಂದು ಸಾಧನೆಯನ್ನು, ಒಂದು ಗುರಿಯನ್ನು ನಮ್ಮ ನಮ್ಮ ಆಫೀಸನ್ನು ಒಂದು ಸಾಧನೆಯತ್ತ ಕೊಂಡು ಕೊಂಡೊಯ್ಯೋದಕ್ಕೆ ಎಲ್ಲರೂ ಸಹಕಾರ ಮನೋಭಾವವನ್ನು ಪಡೆದುಕೊಳ್ತಾರೆ, ಶಿಸ್ತನ್ನು ಎಲ್ಲರೂ ಪಾಲಿಸ್ತಾರೆ ಅಂತ ಹೇಳಿದಾಗ ಆ ಹುಡುಗಗೆ ನೆನಪಾಗಿ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಿರ್ಬೋದು ಹೇಳ್ರಿ ನೋಡೋಣ. ಅವರ ತಂದೆ ನೆನಪಾಗ್ತಾರೆ ಆ ಹುಡುಗಗೆ, ಅವರ ತಂದೆ ಮತ್ತೆ ತಾಯಿ ನೆನಪಾಗ್ತಾರೆ. ಒಂದು ನಮ್ಮ ತಂದೆ ತಾಯಿ ನನಗೆ ಪ್ರತಿನಿತ್ಯ ಬುಕ್ಸನ್ನು ಜೋಡಿಸಿಡು, ಪೇಪರನ್ನು ತೆಗ್ದಿಡು, ಜೋಡಿಸಿಡು, ಲೈಟ್ಸ್ ಆಫ್ ಮಾಡು, ಕರೆಂಟ್ ಬಿಲ್ ಹೆಚ್ಚಾಗುತ್ತೆ, ನೀರು ತಂದು ಹಾಕು, ನಿನ್ನ ತಟ್ಟೆಲಿ ನೀನೇ ಇಟ್ಕೊಂಡು ಊಟ ಮಾಡು, ಪ್ಲೇಟ್ಸನ್ನು ತೆಗ್ದಿಡು, ಅಡ್ ರೂಮನ್ನು ನಿನ್ನ ರೂಮನ್ನು ನೀನೇ ಕ್ಲೀನ್ ಮಾಡು, ಬೆಡ್ಶೀಟನ್ನು ಮಡಿಸು ಅಂದಾಗ ಹೊಟ್ಟೆ ಉರಿತಾ ಇತ್ತಲ್ವ ನನಗೆ. ಆದರೆ ಅವರು ಕಲಿಸಿದಂಥ ಒಂದು ಶಿಸ್ತಿನ ಜೀವನ ಇಂದು ನನಗೆ ಒಂದು ಜಾಬ್ ತಂದು ಕೊಡ್ತಲ್ಲ ಅಂತ ಹುಡುಗ ಅಳ್ತಾನೆ. ಆ ಸಂದರ್ಭ ನೋಡಬೇಕು. ಆ ಮಕ್ಕಳಲ್ಲಿ ನಾವು ಈಗ ಬಹಳಷ್ಟು ಸಲ ಶಿಸ್ತನ್ನು ಬೆಳೆಸೋಕೆ ತಂದೆ ತಾಯಿ ಒದ್ದಾಡ್ತಿರ್ತೀವಿ. ಆ ಆ ಮಕ್ಕಳಿಗೆ ಯಾವಾಗ ಅರ್ಥ ಆಗುತ್ತೆ ಅದ್ರ ಬೆಲೆ ಅಂದರೆ ಅವ್ರ ತಂದೆ ತಾಯಿ ಆದಾಗ ಅಥವಾ ಅವ್ರ ಸಿಚುವೇಶನ್ ಈ ಥರ ಸಿಚುವೇಶನ್ನ ಅನುಭವಿಸಿದಾಗ. ಅವಾಗ ಆ ಹುಡುಗ ಕಣ್ಣೀರು ಒರೆಸ್ಕೊಂಡು ಹೇಳ್ತಾನೆ, ತುಂಬ thanks sir, ಇದಕ್ಕೆಲ್ಲ ಕಾರಣ ನಮ್ಮ ತಂದೆ ತಾಯಿ, ನಾನು ಫಸ್ಟ್ ಅವ್ರನ್ನ ನೋಡಿ ಅವರ ಆಶೀರ್ವಾದ ತಗೋಬೇಕು ಅಂತ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅವ್ರ ತಂದೆ ಇರಲ್ಲ, ಅವ್ರ ತಾಯಿ ಹತ್ರ ಮಾತಾಡ್ತಾನೆ, ತಂದೆ ಹೊರಗಡೆ ಹೋಗಿರ್ತಾರೆ, ತಾಯಿ ಹತ್ರ ಮಾತಾಡ್ತಾನೆ, ಅಮ್ಮ ನನಗೆ ಜಾಬ್ ಸಿಕ್ತು. ತಂದೆ ತಾ ತಾಯಿಯಲ್ಲಿ ಆ ಖುಷಿಯನ್ನ ನೋಡ್ಬೇಕು. ಹೌದಾ, ನಿಮ್ಮ ಅಪ್ಪಗೆ ಹೇಳೋಣ ಬಂದ ತಕ್ಷಣ. ಅಪ್ಪ ಬರ್ತಾರೆ, ಬಂದು ಹೇಳ್ತಾರೆ, ಓ ದೊಡ್ಡ ಮಹಾ ಜಾಬ್ ಸಿಕ್ತು ಬಿಡ್ ನಿನಗೆ. ಅದರಲ್ಲೂ ಪ್ರೀತಿ ಇದೆ, ಅದರಲ್ಲೂ ಅವ್ರ ಖುಷಿ ಇದೆ. ಹೊರಗಡೆ ಬಂದು ಆ ತಂದೆ ನಗ್ನಗ್ತಾ ಹೇಳ್ತಾರೆ, ನನ್ನ ಮಗ ನನ್ನ ಮಗನಿಗೆ ಜಾಬ್ ಸಿಕ್ತು ನೋಡೇ ಅಂತ ಅವರ ಹೆಂಡತಿಗೆ ಹೇಳ್ತಾರೆ. ಅಂದ್ರೆ ಆ ಖುಷಿ ತಂದೆ ತಾಯಿಯಲ್ಲಿ ನಾವು ನೋಡ್ಬೇಕಂದ್ರೆ ಮಕ್ಕಳೇ, ನೀವು ಈಗಿಂದನೇ ಅವ್ರು ಹೇಳುವಂತ ಪ್ರತಿ ಮಾತನ್ನ ಕೇಳಬೇಕಾಗಿದೆ. ಅವರ ಒಂದು ಕೆಲವು ಎಲ್ಲ ಮಾತುಗಳಿಗೆ ನಾವು ಬೆಲೆ ಕೊಡಬೇಕಾಗಿದೆ, ಅವ್ರ ಜೊತೆಗೆ ಇರಬೇಕಾಗಿದೆ. ಹಾಗಾದ್ರೆ ನಾನು ಕೊನೆಯಲ್ಲಿ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಮಕ್ಕಳೇ, ನೀವು ಎಷ್ಟೇ ಬೆಳೆದ್ರೂ ಕೂಡ ನಿಮ್ಮ ನಿಮ್ಮನ್ನ ಬೆಳೆಸಿದಂಥ ತಂದೆ ತಾಯಿಗಳನ್ನ, ಗುರುಗಳನ್ನ ಯಾವತ್ತೂ ಗೌರವಿಸಿ. ಯಾಕೆ ಗೊತ್ತಾ? ಒಂದು ಮರ ಬೆಳಿಬೇಕಂದ್ರೆ ಬೇರುಗಳು ಬೇಕು. ಹಳೆ ಬೇರುಗಳಿಂದನೇ ಹೊಸ ಬೇರು ಹುಟ್ಟೋದು. ಹೊಸ ಬೇರು ಏನು ಹೊಸದಾಗೆ ತಾನೇ ಸ್ವಂತ ಹುಟ್ಟಲ್ಲ. ಹಾಗಾದ್ರೆ ಹಳೆ ಹೊಸ ಬೇರು ಗಟ್ಟಿಯಾಗಿ ಮತ್ತೆ ಇನ್ನೊಂದು ಹೊಸ ಬೇರು ಹೊಸ ಚಿಗುರನ್ನು ಕೊಡ್ಬೇಕಂದ್ರೆ ಹಳೆ ಬೇರು ಭದ್ರತೆಯನ್ನು ನಮಗೆ ನೀಡಬೇಕು. ಆ ಹೊಸ ಬೇರು ಹಳೆದಾಗ್ತಾ ಹೋದಂಗೆಲ್ಲ ಹಳೆ ಬೇರು ನಶಿಸುತ್ತೆ. ಹಾಗಾದರೆ ನಾವು ಮುಂದೆ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಮಾದರಿಯಾಗಿರಬೇಕು.